ಮಮ್ಮಿನ ಹೋತಾಳ, ಅಪ್ಪನ ಇಳ್ಸ್ಯಾಳಿಕಿ, ಅದಕ್ಕೆ ಹೆಂಗೆ ಹುಟ್ಟ್ಯಾಳಿಕಿ. ಆಯ್ತು ಬಿಡು, ಬರ್ತೀನಿ.
ಹ್ಮ್ ಹೋಗು ಹೋಗ ಹೋಗ್.
ಹುಟ್ಟಿದ ಊರಿಗೆ ಯಾವತ್ತು ಹೊಳ್ಳಿ ಬರುದು ಹೊಕ್ಕನ್ ತಗೋ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನಾಗ ಕರೆದಂಗ ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ.
ಹೌದಾ?
ಹುಟ್ಟಿದ.
ದಾರಿ ಒಳಗೆ ಏನೋ ಮಾಡಕತ್ತಿಯಲ್ಲ?
ಹ್ಮ್ ಅಪ್ಪ, ನೀ ಏನ್ ಹೇಳಿದ್ ಗೊತ್ತೈತೆ ನನಗ?
ಹಾ ಹಾ, ಏನ್ ಹೇಳಿದ್ದೆ? ಹೊಲಕ್ಕೆ ಹೋಗಂದಿದ್ದೆ.
ಬರೀ ಹೊಲಕ್ಕೆ ಹೋಗೋದು, ಅಲ್ಲಿ ಹೋಗೋದು, ಇಲ್ಲಿ ಹೋಗೋದು, ಬರೀ ಇದಾಯ್ತು. ನಾ ಹೋಗಂಗಿಲ್ಪ. ಜಾತ್ರೆಯಾಗ ಹುಡುಗರು ಬಂದಿರ್ತಾವ, ಹುಬ್ಬಾರಿಸಿ ಎಬ್ಬಸ್ಬೇಕನ್ನಾಕತ್ತೀನಿ.
ಏನಮ್ಮ
ಧೂಳ
ಧೂಳಷ್ಟ ಎಬ್ಬಸು, ಹುಬ್ಬ ಹಾರ್ಸಕ್ ಹೋಗ್ಬೇಡ. ಯಾಕಂದ್ರ ನಿಮ್ಮ ತಂಗಿ ಅಂತ ತಿಳ್ಕೊಂಡಿದ್ರು ಸತ ಅವ್ರು ಹ್ಞೂ ಅಂತ ಬಂದ ಬಿಡೋರು.
ಹೋಗಪ್ಪ ಹೋಗ, ಬರೀ ಇದಾಯ್ತು. ಅಲ್ಪ ಬರೀ ಲಗ್ನ ಮಾಡ್ತೀನಿ ಲಗ್ನ ಮಾಡ್ತೀನಿ ಅಂತಿ, ಬರೀ ಹಿಂಗ ಹೋಗುದಾತು. ಈ ತಂಡಿ ಸೀಸನ್ ಮುಗಿಕೊಡ್ದ ಲಗ್ನ ಮಾಡಪ್ಪ. ನೀ ಲಗ್ನ ಮಾಡಿದಿ ಚಲೋ, ಇಲ್ಲಾಂದ್ರೆ ಇದ್ರೊಳಗೆ ಯಾವನಾರ
ಏ ಹಂಗ್ ಮಾಡಕ್ ಹೋಗ್ಬೇಡ. ಮೊದ್ಲ ತಂಡ್ಯಾಗ ಕಾವೇರಿ ಕುಂತಾರ ಅವರು. ನೀ ಸುಮ್ಮನೆದ್ದು ಬಿಡ. ನೀನು ನಿನಗೊಂದು ಒಳ್ಳೆ ವರ ಹುಡುಕ ಮದುವೆ ಮಾಡ್ತೀನಿ.
ಹೆಂಗದನ್ ವರ?
ಹಾ,
ಹೆಂಗದನವ? ಚಂದದನ?
ಆಯ್ ಚಂದ ಜೂನಿಯರ್ ಅವ ಇವ ನೋಡು, ಅವ ವಿಷಯ
ಹೆಂಗದನ ಹೇಳು? ಯಾವ ಪಪ್ಪ? ವಿಜಯ? ನಾವ್ ಯಾವ ವಿಜಯನೂ ಒಲಿ ಏನೂ ಒಲಿಪ, ನೋಡಕ್ ಚಂದ ಇರ್ಬೇಕು ಅಂತವ್ ನನ್ನ ಮದುವೆ ಅಕ್ಕಿನಿ.
ಆತ್ ಆಯ್ತು.
ಅಪ್ಪ ಬರೀ ನಿಂದ್ರದಾಯ್ತು. ತಂಗಿ ಎಲ್ಲಿ ಹೋಗ್ಯಾಳ?
ಅದ ಅದ ನಿಮ್ಮ ತಂಗಿದ ತಿಳಿಬೋದು ನನಗ.
ಎಲ್ಲಾರ ಜಾತ್ರೆ ಗೀತ್ರೆ ಹೋಳೆ ಮಲಕಿ.
ಹಾ, ಮತ್ತ ಅಡ್ಡಾಡ್ತಾಳೆ ಆಕಿ.
ಆಯ್ತ್ ಆಯ್ತು ಪಪ್ಪ, ನಾ ಹಿಂಗೆ ಜಾತ್ರೆ ಹುಡ್ಕೊಂಡ್ ಬರ್ತೀನಿ, ನೀ ಹಂಗ ಹುಡ್ಕೊಂಡ್ ಬಂದ್ಬಿಡು. ಪಟ್ನ ಬಂದ ಬಾ.
ಸೀದಾ ಮನೆ ನಡಿ.
ನಾವು ಅಲ್ಲಿ ಎಬ್ಬಸ್ಕೊಂಡು ಹೋಗಾಕಿನ ಧೂಳ.
ಏನು ಹಾ, ನಿನ್ನ ತೋಳ ಎಬ್ಬಿಸ್ತಾಳೆ, ನಡಿ ನಡಿ ಅಂದೆ.
ನಾ ಬರಾಯಿಲ್ಲ, ಹೋಗು, ಬರ್ತೀನಿ ಕಟ್ ಬರ್ತೇಳ ನೋಡಲ್ಲಿ ತಯಾರಾಗಿ ಕೂತಾನ ಮಾವು.
ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿ, ನಿಂತಿದ್ದೆ ನಾನು ರೋಡಿಗೆ, ಆಕಿ ನೋಡು ಚಂದನ ಸ್ಮೈಲಿಗೆ. ರಿಬ್ಬನ ಕಟ್ಟಿಕೊಂಡ ದಿಬ್ಬಣದೆತ್ತಿ ನಂಗ ಬರತಾಳು, ನನ್ನ ನೋಡಿ ನಗತಾಳು. ಮಂಗಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮಂಗಳೂರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಚಿಕೊಂಡ ಹೋಗಲೆಲ್ಲ ಬಲು ದೂರ, ನಾ ಬಾಳ.